ಜನವರಿ 16 ರಂದು ಅಪರಿಚಿತನಿಂದ ಚಾಕು ಇರಿತಕ್ಕೆ ಒಳಗಾಗಿ ತೀವ್ರವಾಗಿ ಗಾಯಗೊಂಡಿರುವ ಬಾಲಿವುಡ್ ನಟ ಸೈಫ್ ಅಲಿ ಖಾನ್ ಮುಂಬೈನ ಪ್ರತಿಷ್ಠಿತ ಲೀಲಾವತಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಅತ್ಯಂತ ಪರಿಣಿತ ವೈದ್ಯರನ್ನು ಒಳಗೊಂಡಿರುವ ಲೀಲಾವತಿ ಶ್ರೀಮಂತರ ಆಸ್ಪತ್ರೆ ಎಂದೇ ಖ್ಯಾತಿ ಪಡೆದಿದೆ. ರಾಜಕಾರಣಿಗಳು, ಉದ್ಯಮಿಗಳು, ಬಾಲಿವುಡ್ ನಟ, ನಟಿಯರಿಗೆ ಏನೇ ಆರೋಗ್ಯ ಸಮಸ್ಯೆಯಾದರೂ ಈ ಲೀಲಾವತಿ ಆಸ್ಪತ್ರೆಗೆ ದಾಖಲಾಗುತ್ತಾರೆ. ಇದರಿಂದಾಗಿ ಸೈಫ್ ಅಲಿ ಖಾನ್ ಅವರನ್ನು ಕೂಡ ಕೂಡಲೇ ಲೀಲಾವತಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಇನ್ನು ಈ ಆಸ್ಪತ್ರೆ ಸೈಫ್ ಅಲಿ ಖಾನ್ ವಾಸವಾಗಿರುವ ಬಾಂದ್ರಾದಲ್ಲೇ ಇದೆ. ಸೈಫ್ ಅಲಿ ಖಾನ್ ಆಸ್ಪತ್ರೆ ಖರ್ಚು ಎಷ್ಟು ಬಂದಿರಬಹುದು ಎಂಬ ಕುತೂಹಲ ಸಹಜವಾಗಿ ಇರುತ್ತದೆ. ನವಾಬ್ ವಂಶಸ್ಥ, ತಂದೆ ಕ್ರಿಕೆಟಿಗ, ತಾಯಿ, ಪತ್ನಿ ನಟಿಯರು. ಕೋಟಿಗಟ್ಟಲೆ ಹಣವಿದೆ. ಎಷ್ಟೇ ಕೋಟಿಯಾದರೂ ಖರ್ಚು ಮಾಡುವ ಸಾಮರ್ಥ್ಯ ಸೈಫ್ ಕುಟುಂಬಕ್ಕೆ ಇದೆ. ಆದರೆ ಸೈಫ್ ಅಲಿ ಖಾನ್ ಒಂದೇ ಒಂದು ಪೈಸೆ ಕೂಡ ಖರ್ಚು ಮಾಡದೆ ಲೀಲಾವತಿ ಆಸ್ಪತ್ರೆಯಲ್ಲಿ ಶಸ್ತ್ರಚಿಕಿತ್ಸೆ ಮಾಡಿಕೊಂಡು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಯಾಕೆಂದರೆ ಸೈಫ್ ಅಲಿ ಖಾನ್ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸಿಕೊಂಡಿದ್ದಾರೆ. ಆಸ್ಪತ್ರೆ ಖರ್ಚು 38,98,700 ರೂಪಾಯಿ ಬಂದಿದ್ದು, ವಿಮೆ ಕಂಪನಿ ಈಗಾಗಲೇ 25 ಲಕ್ಷ ರೂಪಾಯಿ ಪಾವತಿಸಿದೆ. ನಿಯಮಗಳ ಪ್ರಕಾರ ಬಾಕಿ ಹಣ ಕೂಡ ಪಾವತಿಸುವುದಾಗಿ ವಿಮೆ ಕಂಪನಿ ತಿಳಿಸಿದೆ. ಜನವರಿ 21ಕ್ಕೆ ಸೈಫ್ ಅಲಿ ಖಾನ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಲಿದ್ದಾರೆ.